ಪ್ರೀತಿಯ ಹಾಗೂ ನನ್ನ ನೆಚ್ಚಿನ ANUBHAVA SAARA YouTube channel ವೀಕ್ಷಕರೇ, ನಾನು ನಿಮ್ಮ ಸ್ಮಾಲ್ ಲೀಡರ್ ಅಂದರೆ ಪುಟ್ಟ ನಾಯಕ್. ಎಂದಿನಂತೆ ಇವತ್ತು ಸಹ ಹೊಸ ಶುಭೋದಯ ಬರೆದಿದ್ದೇನೆ. ಇವತ್ತಂದರೆ ದಿನಾಂಕ ಇಪ್ಪತ್ತೇಳು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಶುಕ್ರವಾರ. ಇವತ್ತಿನ ಶುಭೋದಯ ಮತ್ತೆ ಎಂದಿನಂತೆ ವಿಶೇಷ ಹಾಗೂ ವಿಭಿನ್ನವಾಗಿದೆ. ಅದೇನಂತೀರಾ? ನಾವು ಯಾವುದೇ ಒಂದು ಒಳ್ಳೆಯ ಪದವನ್ನು ಉಪಯೋಗಿಸಿ ಅಥವಾ ಮೃದುವಾಗಿ ಮಾತನಾಡಿ ಒಬ್ಬ ವ್ಯಕ್ತಿಯ ಹೃದಯವನ್ನು ಅಥವಾ ಮನಸ್ಸನ್ನು ಗೆಲ್ಲಬಹುದು, ಇದರಲ್ಲಿ ಅನುಮಾನನೇ ಇಲ್ಲ. ಆದರೆ ಕ್ಷಮೆ ಎನ್ನುವ ಸನ್ನಿವೇಶ ಅಥವಾ ಪದ ಬಂದಾಗ ಅದನ್ನು ನಾವು ನಿಜವಾಗಿಯೂ ಉಪಯೋಗಿಸಿದರೆ ಇಬ್ಬರು ವ್ಯಕ್ತಿಗಳ ಹೃದಯವನ್ನು ಗೆಲ್ಲಬಹುದು ಎನ್ನುತ್ತೆ ನನ್ನ ಅನುಭವದ ಮಾತು. ಇದನ್ನು ನೀವು ನಂಬಲೇಬೇಕು. ಹೇಗೆ ಅಂತೀರಾ? ಒಮ್ಮೆ ನಿಮ್ಮ ಜೊತೆ ಯಾರಿಗಾದರೂ ಜಗಳ ಆಡಿದ್ದರೆ ಅಥವಾ ಬೇರೆ ಯಾವ ವ್ಯಕ್ತಿ ಆದರೂ ನಿಮ್ಮ ಜೊತೆ ಮನಸ್ತಾಪ ಇದ್ದಾಗ ಅಥವಾ ನಿಮ್ಮ ಜೊತೆ ಅವರು ಒರಟಾಗಿ ನಡ್ಕೊಂಡಾಗ ಅವರಾಗಿಯೇ ತಿಳಿದುಕೊಂಡು ಅದು ಅವ್ರದ್ದು ತಪ್ಪು ಅಂತ ನಿಮ್ಮ ಬಳಿ ಬಂದು ಏನಾದರೂ ಕ್ಷಮೆ ಕೇಳಿದಾಗ ಒಮ್ಮೆ ಕ್ಷಮಿಸಿ ನೋಡಿ. ಅದರಿಂದ ಅವರು ಬದಲಾಗುತ್ತಾರೋ ಇಲ್ಲವೋ ಗೊತ್ತಿಲ್ಲ, ಆದರೆ ಅವರು ಖಂಡಿತ ಆ ಕ್ಷಣದಲ್ಲಿ ಸಂತೋಷವನ್ನು ಪಡ್ತಾರೆ. ಅದರ ಜೊತೆಗೆ ನಿಮ್ಮ ಮುಖದಲ್ಲಿಯೂ ಸಹ ಮಂದಹಾಸ ಮೂಡುತ್ತದೆ ಎನ್ನುವುದರಲ್ಲಿ ಅನುಮಾನನೇ ಇಲ್ಲ. ಈ ರೀತಿ ನಿಮಗೇನಾದರೂ ಮೊದಲೇ ಅನುಭವ ಆಗಿದ್ದರೆ ಕಮೆಂಟ್ಸ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ. ಇಲ್ಲ ಅಂದರೆ ಇಂತಹ ಸನ್ನಿವೇಶ ಅಥವಾ ಘಟನೆ ಮುಂದೇನಾದರೂ ನಿಮ್ಮ ಜೀವನದಲ್ಲಿ ನಡೆದಾಗ ಯಾರಾದರೂ ನಿಮ್ಮ ಬಳಿ ಕ್ಷಮೆ ಕೇಳಲು ಬಂದಾಗ ಒಮ್ಮೆ ಕ್ಷಮಿಸಿ ನೋಡಿ. ಆಗ ನಿಮಗೆ ಸ್ವಂತ ಅನುಭವ ಆಗುತ್ತೆ ಮತ್ತು ನೀವು ತುಂಬಾ ಖುಷಿ ಪಡ್ತೀರಾ, ಆ ಕ್ಷಣದಲ್ಲಿ ತುಂಬ ಸಂತೋಷವಾಗಿರ್ತೀರಾ ಅನ್ನೋದರಲ್ಲಿ ಅನುಮಾನನೇ ಇಲ್ಲ. ಏನಂತೀರ? ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ಸ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ. ಧನ್ಯವಾದಗಳು.